ನಾನಿರಲ್ಲ, ನಾನಿರೋದೊಂದೇ ರೈತರ ಪರವಾಗಿ. ಇದು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಇವತ್ತು ಏನ್ ಸಪೋರ್ಟ್ ನೀವು ಮಾಡಿದ್ರೆ ವರ್ತೂರ್ ಸಂತೋಷ್ಗೆ ನಾನು ಯಾವತ್ತೂ ಚಿರಋಣಿ, ನಿಮ್ಗೆ ಆಭಾರಿ ನಾನು. ಮೊದಲನೇದಾಗಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮತ್ತೆ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯಾತಿ ವ್ಯಕ್ತಿಗಳಿಗೆ ಮತ್ತೆ ಎಲ್ಲ ಅಣ್ಣ ತಮ್ಮಂದ್ರಿಗೂ ನನ್ನ ನಮಸ್ಕಾರಗಳು ಹೇಳ್ತಾ, ಕರುನಾಡ ವಿಜಯ ಸೇನೆ ಯುವ ಘಟಕ ಇದರಿಂದ ದೀಪಕ್ ರಾಜ್ಯಾಧ್ಯಕ್ಷರು, ನಮಸ್ಕಾರ ಅಣ್ಣ ನಿಮ್ಗೆ. ಮತ್ತೆ ಮಹೇಶ್ RS ಅಣ್ಣ ನಿಮ್ಗೂ ನಮಸ್ಕಾರ. ಇನ್ನ ನೀವು ಸುಮಾರು ಜನ ಇದ್ದಾರೆ, ಪ್ರತಿಯೊಬ್ಬರದ್ದು ಹೇಳ್ಬೇಕಂದ್ರೆ ಇನ್ನ ಒಂದ್ ದಿನ ಆಗುತ್ತೆ. ಎಲ್ರೂ ಇದಕ್ಕೆ ಶ್ರಮಿಸಿದೀರಾ, ನೀವೆಲ್ರೂ ಇಲ್ಲಿ ಏನಿದ್ದೀರಾ ಎಲ್ರೂ ಇದಕ್ಕೇನೇನು ಹೆಸರು ಹೇಳ್ರೇನೆ ಅಂತ ಅಲ್ಲ, ನಿಮ್ಮ ಕಾರ್ಯಗಳು ಮಾತಾಡ್ತಾ ಐತೆ. ಯಾಕಂದ್ರೆ ಇಷ್ಟೊತ್ತಲ್ಲಿ ಎಷ್ಟಣ್ಣ ಟೈಮ್ ಇವಾಗ 10:30 ಟೈಮಲ್ಲಿ ಇಷ್ಟ ಜನ ಸೇರಿದ್ದೀರಾ ಅಂತಂದ್ರೆ ಇದ್ರಲ್ಲೇ ಗೊತ್ತಾಗುತ್ತೆ. ಇರಪ್ಪ ಹೇಳ್ತೀನಿ. ಮತ್ತೆ ಕರ್ನಾಟಕ ಜನತೆನಲ್ಲಿ ನಾನ್ ಕೇಳ್ಕೊಳೋದೊಂದೇನೇನೆ, ಇವತ್ ಏನ್ ಸಪೋರ್ಟ್ ನೀವು ಮಾಡಿದ್ರೆ ವರ್ತೂರ್ ಸಂತೋಷ್ಗೆ ನಾನು ಯಾವತ್ತೂ ಚಿರಋಣಿ, ನಿಮ್ಗೆ ಆಭಾರಿ ನಾನು. ನಾನ್ ಸಾಯೋವರೆಗೂ ನಾನು ನಿಮ್ ಜೊತೆನೇ ಇರ್ತೀನಿ. ಇವತ್ ನಾನ್ ನಿಮ್ಗೆ ಫಂಕ್ಷನ್ ಬಂದಿರೋದು ಇದು ನನ್ 7ನೇ ಫಂಕ್ಷನ್ ಮೈಸೂರಲ್ಲಿ. ದಯವಿಟ್ಟು ಯೂಟ್ಯೂಬ್ ಅಲ್ಲಿ ಫಾಲೋ ಮಾಡೋರಿದ್ರೆ ನೋಡ್ರಿ, ಎಲ್ಲ ಸೆಲೆಬ್ರಿಟಿಗಳು ಜನ ಜೊತೆ ಬರ್ಬೇಕಾದ್ರೆ ಸೆಕ್ಯೂರಿಟಿ ಕೇಳ್ತಾರೆ, ಬೌನ್ಸರ್ ಎಷ್ಟ್ ಜನ ಅವ್ರೆ ಅಂತ ಕೇಳ್ತಾರೆ. ನಾನ್ ದೇವರಾಣಿ ಕೇಳ್ತಾ ಇಲ್ಲ, ನಾನ್ ಕೇಳ್ತಾ ಇರೋದು ಸಹಕಾರ ಮಾಡ್ಕೊಡ್ರಿ. ಇನ್ನ 2 ಪ್ರೋಗ್ರಾಮ್ ಐತೆ. ಯಾವಾಗ್ಲೂ ನಾನು ಜನ ಜೊತೆ ಇದ್ದು ಪ್ರೋಗ್ರಾಮ್ ಮಾಡ್ಬೇಕು. ಯಾಕಂತಂದ್ರೆ ನಾನು ಒಳಗಡೆ ಇದ್ದಾಗ ವರ್ತೂರ್ ಸಂತೋಷ್ ಯಾರಂತ ತೋರ್ಸ್ಕೊಟ್ಟಿರೋರು ನೀವೇ. ನಾನು ಅಣ್ಣವ್ರ ಹಾದಿ ಹಿಡಿತೀನಿ, ಅಭಿಮಾನಿ ದೇವ್ರುಗಳು, ನೀವು ದೇವ್ರುಗಳೇ ನೀವು ನನ್ಕ. ನಾನ್ ಸಾಯೋವರೆಗೂ ಚಿರಋಣಿ. ಯಾವುದೇ ಸಮುದಾಯಕ್ಕಾಗ್ಲಿ, ಯಾವುದೇ ರಾಜಕೀಯವಾಗ್ಲಿ, ಇಲ್ಲ ಯಾವುದೇ ಒಂದು ಪಕ್ಷದ ಪರವಾಗಿ ನಾನಿರಲ್ಲ. ನಾನಿರೋದೊಂದೇ ರೈತರ ಪರವಾಗಿ. ಇದು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ನಾನು ಇಲ್ಲಿ ಬಂದಿದ್ದೀನಿ ಅಂದಿದ ತಕ್ಷಣ ಇಲ್ಲಿ ಯಾವ್ದೋ ಒಂದ್ ಪಕ್ಷಕ್ಕೆ ಹಾಕ್ಬೇಡ್ರಿ, ಇಲ್ಲಿ ಯಾವ್ದೋ ಒಂದ್ ಸಂಘಟನೆಗೆ ಹಾಕ್ಬೇಡ್ರಿ, ನಾನು ಅದಕ್ಕೆ ಸೀಮಿತ ಅಲ್ಲ. ನಾನು ನೀರ್ ತರ, ನೀವ್ ಏನಕ್ಕಾದ್ರೂ ಬೆರೆಸ್ಬೋದು. ಲಾಸ್ಟ್ ಕ ಭೂಮಿಗೆ ಹಾಕಿದ್ರೆ ಭೂಮಿ ತಾಯಿಗೆ ಹೋಗಿ ಸೇರೋ ನಾನು ಅಷ್ಟೇ. ಆ ಕಾರಣಕ್ಕ ನಾನ್ ಸಾಯೋವರೆಗೂ ಹಿಂಗೆ ಇರೋದೆ. ಪದವಿಕಾಗ್ಲಿ, ದುಡ್ಡಕ್ಕಾಗ್ಲಿ, ಹಣಕ್ಕಾಗ್ಲಿ, ಇನ್ನೊಂದಕ್ಕಾಗ್ಲಿ ನಾನು ಆಸೆ ಪಡೋನಲ್ಲ. ನನ್ಕ ಅದು ಬೇಡ ಬೇಡ. ಭಗವಂತನ ಎಲ್ಲಾ ಭಾಗದಲ್ಲೂ ನನ್ಕ ಕೊಟ್ಟವನೇ. ಅದು ನಿಮ್ಮ ಬೆಂಬಲ, ಬಸವಣ್ಣ ಸೇವೆ ಮಾಡಿದ್ಕ. ನಿಮ್ಮ ಅಭಿಮಾನ ಹಿಂಗೆ ಇರ್ಲಿ ಸಾಯೋವರೆಗೂ. ನಾನು ಚಿರಋಣಿ. ರೇಸ್ನ ಜೈ hallikar, ಜೈ hallikar. ಇಷ್ಟೇನಾ ಸೌಂಡ್? ಜೈ hallikar, ಜೈ hallikar. ಮತ್ತೆ ಈ ವೇದಿಕೆನಲ್ಲಿ ಇವತ್ತೇನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ತುಂಬಾ ಯಶಸ್ವಿಯಾಗಿ ಮಾಡಿದ್ದಾರೆ. ಯಾಕಂತಂದ್ರೆ ಇಲ್ಲೇ ಗೊತ್ತಾಗುತ್ತೆ, ಅಂತಿಮ ಸಮಯದಲ್ಲಿ ಜನ ಇರ್ತಾರ ಅಂತಂದ್ರೆ ಅದು ಯಶಸ್ವಿ ಆಗಿರೋ ಕಾರ್ಯಕ್ರಮದಲ್ಲಿ ಮಾತ್ರ ಕಾಣಕ್ ಸಾಧ್ಯ. ಮುಂದಿನ ದಿನಗಳಲ್ಲಿ ಯಾವುದೇ ಗ್ರಾಮೀಣ ಕ್ರೀಡೆ ಕಬಡ್ಡಿ ಆಡಿಸೋ ಮುಖಾಂತರ ಇಲ್ಲ ಯಾವ್ದಾದ್ರೂ ಆಗ್ಲಿ, ದಯವಿಟ್ಟು ನಿಮ್ ಚುಂಚಘಟ್ಟ ಗ್ರಾಮಸ್ಥರು ಮತ್ತೆ ಇಲ್ಲಿ ಸೇರಿರ್ತಕ್ಕಂಥವ್ರಿಗೆ ನಾನು ಕೇಳ್ಕೊಳೋದು, ಯಾವ್ದಾದ್ರು ರಾಸಗಳನ್ನ ಕರೆಸಿ ಇಲ್ಲೇ ಮಾಡ್ಸ್ರಿ, ನನ್ನ ಸಹಾಯ ಯಾವಾಗ್ಲೂ ಇರುತ್ತೆ. ಇಲ್ಲಿನೂ hallikar ನೋಡ್ತಕ್ಕಂಥವ್ರು, ಯಾಕಂದ್ರೆ ನಿಮ್ ಬೆಂಗಳೂರು ಭಾಗದಲ್ಲಿ hallikar ಆಗ್ಲಿ ದನ ಸಾಕಕ್ ಆಗಲ್ಲ, ಅಟ್ಲೀಸ್ಟ್ ನೋಡಿ ಆದ್ರೂ ತಿಳ್ಕೊಂಡ್ಲಿ ಅಲ್ವೇನಪ್ಪಾ? ಏನೋ ಜೋರಾಗಿ ಇಲ್ಲಿ ಹೇಳು ಬಾಪ, ಕೇಳಲ್ಲ. ಬನ್ರಿ ಇಲ್ಲಿ, ಏನದು ಹೇಳು. ಇಲ್ಲ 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 ಇಲ್ಲ, ಇರಿ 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 ಇರಿ, ಇಲ್ಲ ಇಲ್ಲ ಸೊಂಟೀರ್. ಅಲ್ಲಿಂದಾನೆ ಅಲ್ಲಿಂದಾನೆ ಒಂದ್ ಇಬ್ರು ಹೇಳ್ರಪ್ಪ. ಹೇಳಪ್ಪ ಬೈಲ, ಅಲ್ಲಿಲ್ದವ್ನೆ ಬೈಲಿ. ಏಯ್ ಏಯ್ ಇರಪ್ಪ ಅಲ್ಲೇ. ಇರೋಣ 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 ಬಾಪ. ಅಣ್ಣ ಅಣ್ಣ ಒಂದ್ ನಿಮಿಷ ಇರೋಣ ಅಣ್ಣ, ನಾನ್ ಸಮಾಳಿಕ್ರು ಸುಮ್ಮ ಇರ, ನಾನ್ ಸಮಾಳಿ. ನೋಡಪ್ಪ, ಗೌರವ ಐತೆ ತಾನೆ ಅಲ್ವಾ? ಈ ಸ್ಟೇಜ್ ಅವ್ರು ನಮ್ಮನ್ ಬೈಯೋದ್ ಬೇಡ, ಹೌದಾ? ಇಲ್ಲೇ ಇರ್ರಿ. ಯಾರಪ್ಪ ಎಲ್ಲ? ಏಯ್ ನೀನ್ ಬಾರ ಇಲ್ಲ ಮರಿಯ. ಇರೋಣ ಇರೋಣ, ನೀನ್ ಬಾಪ ಇಲ್ಲೇ. ನೀವಿಬ್ರೇ ತಾನೇ ಕಿಸ್ತಾ ಇದ್ದು ಕಿರ್ಚ.
Star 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 Jai Hallikar.
ಆಯ್ತಾಯ್ತು. ಯಾಕೆ ಮೈಕ್ ಕೊಟ್ಟಿದ್ದ ಅಂತಂದ್ರೆ, ಇಷ್ಟೊತ್ತವರೆಗೂ ಕಾದಿದ್ರಲ್ಲ, ಇಷ್ಟೊತ್ತವರೆಗೂ ಕಾದಿದ್ದು ಇಲ್ಲಿ ಕಿರ್ಚ್ತಾ ಇದ್ರು. ಅದಕ್ಕೋಸ್ಕರ ನಾನು ಯಾವುದೇ ಏನಂತೀರ, ಕೆಲವ್ರು ಹೇಳ್ತಾರೆ, ಆ ಪದಗಳು ಕೂಡ ನಾನು ಇಲ್ಲಿ ಬಳಸಿದ್ರೆ ಅದನ್ನು ಟ್ರೋಲ್ ಮಾಡಿ ಹಾಕ್ತಾರೆ, ಕಟ್ ಮಾಡಿ. ನಾನು ಯಾವತ್ತೂ ಜನಗಳಿಗಾಗಿ ಇರೋನು, ಜನಗಳಿಗೋಸ್ಕರ ಇರೋನು, ನಿಮ್ಗಾಗಿ ನಾನು. ಇದ್ರಲ್ಲಿ ಎರಡು ಮಾತಿಲ್ಲ. ಏನಪ್ಪಾ ಒಲೆನಲ್ಲಿ ಇರೋದದು. ಆ ಜೈ hallikar, ಜೈ hallikar. ಸಾಕಪ್ಪ. ಅನ್ನ ಹಾಕಿದ್ ಮನೆ ಕೆಡಲ್ಲ, ಗೊಬ್ಬರ ಚೆಲ್ಲಿದ್ ಹೊಲ ಕೆಡಲ್ಲ. ಯಾಕಂದ್ರೆ ಇಷ್ಟೊತ್ತು ಸಮಯದಲ್ಲಿ ಎಲ್ಲಾರು ಬಂದ್ ಕಾದಿದ್ದೀರಾ.
ಬಿಡಮ್ಮ, ಬಿಡಮ್ಮ.